ಇದು ಈ ಹಬ್ಬಕ್ಕೆ ನಾವು 13 ದಿನದ ಒಂದು ಪ್ರಾರ್ಥನೆ ಮಾಡ್ತೇವೆ. ಅದೇನೆಂದರೆ ಅದು ತ್ರಿದಂಸಿನ ಅಂತ ಹೇಳ್ತೇವೆ. ತ್ರಿದಂಸಿನ ಎಂದರೆ 13 ದಿನದ ಪ್ರಾರ್ಥನೆ. 13 ದಿನದ ಪ್ರಾರ್ಥನೆಯಾಗಿ ಈ ಹಬ್ಬವನ್ನು ನಾವು 14ನೇ ದಿನದಂದು ಈ ಹಬ್ಬವನ್ನು ಆಚರಿಸ್ತೇವೆ. ಫೆಬ್ರವರಿ 15 ತಾರೀಕಿಗೆ ಅದು 9 ದಿನದ ಪ್ರಾರ್ಥನೆ, ಅದಕ್ಕೆ ನೊವೀನ ಅಂತ ಹೇಳ್ತೇವೆ. ಈ ತ್ರಿದಂಸಿನದ ವಿಶೇಷ ಏನಂದರೆ 13 ದಿನ ಮಾತ್ರ. 13 ದಿನ ಬೇರೆ ಬೇರೆ ವಿಷಯಗಳು. ಮುಖ್ಯ ವಿಷಯ ಏನೆಂದರೆ ಪ್ರೇಯರ್, ಪ್ರಾರ್ಥನೆ ಎಂಬ ವಿಷಯವನ್ನು ನಾವು ತಗೊಂಡು ಪ್ರತಿದಿನ ಪ್ರಸಂಗ ಕೂಡ ಮಾಡಿದ್ದೇವೆ. ಅದರ ಮೇಲೆ ಪ್ರೇಯರ್ ಮಾಡಿದ್ದೇವೆ. ಹಾಗೂ ಪ್ರತಿದಿನ ಸುಮಾರು 600ರಿಂದ 800 ಜನರು ಈ ಪ್ರೇಯರಿಗೆ ಬರುತ್ತಿದ್ದರು, ಇಲ್ಲಿ ಮತ್ತು ಮಿಲಾಗ್ರಿಸ್ನಲ್ಲಿ ಕೂಡ. ನಮ್ಮ ಈ ಪರಿಸರಕ್ಕೆ, ನಮ್ಮ ಈ ನಗರಕ್ಕೆ ನಮಗೆ ಶಾಂತಿ ಶಾಂತಿ ಬೇಕು. ನಮಗೆ ಶಾಂತಿನ ಹರಡುತ್ತಾ ಇದೆ ಅಂತ ನಮಗೆ ಭಾಸವಾಗ್ತದೆ. ಅದು ಕೆಲವು ಸಾರಿ ಅಲ್ಲಿ ಇಲ್ಲಿ ಕೆಲವು ಕೆಲವು ಸಾರಿ ಟೆನ್ಷನ್ ಎಲ್ಲ ಇರ್ತದೆ, ಅದು ಸಹಜವಾಗಿರ್ಬೋದು. ಅಂತೂ ಇದಕ್ಕೋಸ್ಕರ ನಾವು ಕೂಡ ಪ್ರತಿದಿನ ನಮ್ಮ ಸಂಡೇ ಪ್ರೇಯರ್ನಲ್ಲಿ ನಾವು ಚರ್ಚ್, ನಮ್ಮ ಸರ್ಕಾರಕ್ಕೋಸ್ಕರ, ನಮ್ಮ ನಮ್ಮ ಆಡಳಿತ ಚೆನ್ನಾಗಿ ನಡಿಬೇಕು, ನಮ್ಮಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ ನಾವು ಪ್ರೇಯರ್ ಮಾಡ್ತಾ ಇದ್ದೇವೆ. 1898 ಇಸ್ವಿಯಲ್ಲಿ ಸಂತ ಅಂತೋನಿ ಆಶ್ರಮವು ಮಿಲಾಗ್ರಿಸ್ ಚರ್ಚಿನಲ್ಲಿ ಪ್ರಾರಂಭವಾಯಿತು. ಅದು ತದನಂತರ ನಮ್ಮ ನಿರಾಶ್ರಿತರು ಆದಷ್ಟು ಜನರು ಹೆಚ್ಚಾದ ಕಾರಣ ಅಲ್ಲಿ ಸ್ಥಳಾವಕಾಶ ಸಿಗಲಿಲ್ಲ. ಆದ ಕಾರಣ ಅಲ್ಲಿಂದ ನಾವು ಈ ಜಪ್ಪು ಇಲ್ಲಿ ಸಂಸ್ಥೆಗೆ ಸ್ಥಳಾಂತರಿಸಿದೆವು. ಈಗ ಸರಿಸುಮಾರು 305 ಜನರು ಈ ಸಂಸ್ಥೆಯಲ್ಲಿ ನಿರಾಶ್ರಿತರಿದ್ದಾರೆ. ಹಾಗೂ ಸುಮಾರು ಬಡ ವಿದ್ಯಾರ್ಥಿಗಳು ಒಂದು 35 ಜನ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಇಲ್ಲಿ ಸುಮಾರು ನರ್ಸಸ್ಗಳು ಮತ್ತು ಡಾಕ್ಟರ್ಗಳು ಹೀಗೆ ಒಟ್ಟಿಗೆ 375 ಜನ ಈ ಸಂಸ್ಥೆಯಲ್ಲಿ ಪ್ರಸ್ತುತವಾಗಿ ಇದ್ದಾರೆ. ಪ್ರತಿದಿನ ಇವರನ್ನು ನೋಡಲಿಕ್ಕೆ ಡಾಕ್ಟರ್ಸ್ಗಳಿದ್ದಾರೆ, ನರ್ಸಸ್ಗಳಿದ್ದಾರೆ. ಹಾಗೂ ಪ್ರತಿ ಪ್ರತಿ ಫಾದರ್ ಮುಲ್ಲರ್ಸ್ ಆಸ್ಪತ್ರೆ ಮತ್ತು ವೆನ್ಲಾಕ್ ಆಸ್ಪತ್ರೆಯಲ್ಲಿ ನಾವು MOV ಮಾಡಿಕೊಂಡಿದ್ದೇವೆ. ಇದರಿಂದಾಗಿ ನಾವು ಈ ಸಂಸ್ಥೆಯನ್ನು ನಡೆಸಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಅಂದರೆ ನಮಗೆ ಇಲ್ಲಿ ಬರುವ ಹೆಚ್ಚಿನವರು ಬಡವರೇ.